ಓಂ ಶಾಂತಿ. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದು ಮಾಡಿ ಮಾಡಲ್ಪಟ್ಟಿರುವ ಅನಾದಿ ನಾಟಕವಾಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವು ನಿಗದಿತವಾಗಿದೆ. ಮೋಕ್ಷವಂತೂ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಇದು ಮಾಡಿ ಮಾಡಲ್ಪಟ್ಟಿರುವ ಅನಾದಿ ನಾಟಕವಾಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವು ನಿಗದಿತವಾಗಿದೆ. ಮೋಕ್ಷವಂತೂ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಪ್ರಶ್ನೆ: ಶಿವಬಾಬಾರವರು ಅಶರೀರಿಯಾಗಿದ್ದಾರೆ. ಅವರು ಶರೀರದಲ್ಲಿ ಏಕೆ ಬರುತ್ತಾರೆ? ಯಾವ ಕೆಲಸವನ್ನು ಮಾಡುತ್ತಾರೆ ಹಾಗೂ ಯಾವ ಕೆಲಸವನ್ನು ಮಾಡುವುದಿಲ್ಲ? ಶಿವಬಾಬಾರವರು ಅಶರೀರಿಯಾಗಿದ್ದಾರೆ. ಅವರು ಶರೀರದಲ್ಲಿ ಏಕೆ ಬರುತ್ತಾರೆ? ಯಾವ ಕೆಲಸವನ್ನು ಮಾಡುತ್ತಾರೆ ಹಾಗೂ ಯಾವ ಕೆಲಸವನ್ನು ಮಾಡುವುದಿಲ್ಲ? ಉತ್ತರ: ಬಾಬಾರವರು ಹೇಳುತ್ತಾರೆ, ಮಕ್ಕಳೇ, ಈ ಶರೀರದಲ್ಲಿ ನಾನು ಕೇವಲ ಮುರುಳಿಯನ್ನು ತಿಳಿಸಲು ಬರುತ್ತೇನೆ. ನಾನು ಮುರುಳಿಯನ್ನು ತಿಳಿಸುವಂತಹ ಕೆಲಸವನ್ನೇ ಮಾಡುತ್ತೇನೆ. ನಾನು ತಿನ್ನಲು ಕುಡಿಯಲು ಬರುವುದಿಲ್ಲ. ನಾನು ಬಂದಿದ್ದೇನೆ ನಿಮಗೆ ಹೊಸ ರಾಜಧಾನಿಯನ್ನು ನೀಡಲು. ಬಾಕಿ ಸ್ವಾದವನ್ನಂತೂ ಇವರ ಆತ್ಮವು ತೆಗೆದುಕೊಳ್ಳುತ್ತದೆ. ಗೀತೆ: ಆಕಾಶ ಸಿಂಹಾಸನವನ್ನು ಬಿಟ್ಟು ಬನ್ನಿ. ಓಂ ಶಾಂತಿ. ಗೀತೆಯನ್ನು ಹಾಡಿರುವವರು ಅವರೇ ಆಗಿದ್ದಾರೆ ಯಾರಿಗೆ ಇದರ ಜೊತೆಗೆ ತಮ್ಮ ಸಂಬಂಧವಿದೆ. ಆಕಾಶದಲ್ಲಂತೂ ಯಾವುದೇ ಆಸನವಿಲ್ಲ. ಆಕಾಶವನ್ನು ಖಾಲಿ ಜಾಗವೆಂದು ಹೇಳಲಾಗುತ್ತದೆ. ಬಾಕಿ ಆಕಾಶ ತತ್ವದಲ್ಲಂತೂ ಯಾವುದೇ ಆಸನವೂ ಇಲ್ಲ. ಪರಮಪಿತ ಪರಮಾತ್ಮನು ಈ ಆಕಾಶ ಸಿಂಹಾಸನದಲ್ಲೂ ಕುಳಿತುಕೊಂಡಿಲ್ಲ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಪರಮಪಿತ ಪರಮಾತ್ಮ ಹಾಗೂ ನೀವು ಮಕ್ಕಳು ಆತ್ಮಗಳು ಇಬ್ಬರು ಈ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಮೇಲೆ ಆ ತೀರದಲ್ಲಿ ಇರುತ್ತೇವೆ. ಅದನ್ನು ಮೂಲವತನ ಎಂದು ಕರೆಯಲಾಗುತ್ತದೆ. ಇಲ್ಲಿ ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳು ಹೇಗೆ ಇವೆಯೋ ಹಾಗೆ ವೃಕ್ಷದ ಸಮಾನವಾಗಿ ಮಹಾತತ್ವದಲ್ಲಿ ಆತ್ಮಗಳು ಇರುತ್ತಾರೆ. ಹೇಗೆ ನಕ್ಷತ್ರಗಳು ಆಕಾಶದಲ್ಲಿ ನಿಂತುಕೊಂಡಿವೆ, ಯಾವುದೇ ವಸ್ತುವಿನ ಮೇಲೆ ಆಧಾರವಾಗಿಲ್ಲ. ನಾವು ಆತ್ಮಗಳು ಹಾಗೂ ಪರಮಾತ್ಮ ತಂದೆ ಎಲ್ಲರೂ ಸಹ ಮಹಾತತ್ವದಲ್ಲಿಯೇ ಇರುತ್ತೇವೆ, ನಕ್ಷತ್ರಗಳ ಸಮಾನವಾಗಿ. ಜ್ಞಾನ ಸೂರ್ಯ, ಜ್ಞಾನಚಂದ್ರಮ, ಜ್ಞಾನದ ನಕ್ಷತ್ರಗಳು. ಇದನ್ನಂತೂ ಈಗ ತಿಳಿಸಲಾಗಿದೆ. ಯಾವಾಗ ದುಃಖವು ಆಗುತ್ತದೆಯೋ ಆಗ ನಾನು ಬರುತ್ತೇನೆ. ಹಳೆಯದನ್ನು ಅವಶ್ಯಕವಾಗಿ ಹೊಸದನ್ನಾಗಿ ಮಾಡಬೇಕಾಗುತ್ತದೆ. ಹಳೆಯದರಲ್ಲಿಯೇ ದುಃಖವಿದೆ. ಕಲಿಯುಗದಲ್ಲಿ ದುಃಖವಿದೆ, ಸ್ವರ್ಗದಲ್ಲಂತೂ ಸುಖವೇ ಸುಖವಿದೆ.
ಪುನಃ ನಾನೇ ಬಂದು ಸಹಜ ಜ್ಞಾನ ಮತ್ತು ಸಹಜ ರಾಜಯೋಗವನ್ನು ಕಲಿಸಲು ಬರಬೇಕಾಗುತ್ತದೆ. ಎಲ್ಲರೂ ಕರೆಯುತ್ತಾರೆ ಬನ್ನಿ ಎಂದು. ಶ್ರೀಕೃಷ್ಣನಿಗಾಗಿ ಕರೆಯುವುದಿಲ್ಲ, ಸಿಂಹಾಸನವನ್ನು ಬಿಟ್ಟು ಬನ್ನಿ ಎಂದು. ಶ್ರೀಕೃಷ್ಣನಿಗಾಗಿ ಸಿಂಹಾಸನ ಎಂಬ ಅಕ್ಷರವು ಶೋಭಿಸುವುದಿಲ್ಲ. ಅವನಂತೂ ಪ್ರಿನ್ಸ್ ಆಗಿದ್ದನಲ್ಲವೇ? ಸಿಂಹಾಸನವೆಂದು ಆಗಲೇ ಹೇಳಲಾಗುತ್ತದೆ ಯಾವಾಗ ರಾಜಗದ್ದುಗೆಯು ಸಿಗುತ್ತದೆ. ಹಾ, ಚಿಕ್ಕ ಮಕ್ಕಳನ್ನು ತಂದೆಯು ಮಡಿಲಿನಲ್ಲಿ ಅಥವಾ ಪಕ್ಕದಲ್ಲಿ ಕೂರಿಸಿಕೊಳ್ಳುತ್ತಾರೆ. ಅಂದಾಗ ತಂದೆಯು ತಿಳಿಸುತ್ತಾರೆ, ಆತ್ಮಗಳೆಲ್ಲರೂ ಮೂಲವತನದಲ್ಲಿ ನಕ್ಷತ್ರಗಳ ಸಮಾನವಾಗಿರುತ್ತಾರೆ. ನಂತರ ಕ್ರಮಾನುಸಾರವಾಗಿ ಬರುತ್ತಿರುತ್ತಾರೆ. ನಕ್ಷತ್ರಗಳು ಹೇಗೆ ಬೀಳುತ್ತವೆ ಎಂಬುದನ್ನು ತೋರಿಸುತ್ತಾರಲ್ಲವೇ? ಅಲ್ಲಿಂದಲೂ ಸಹ ಆತ್ಮಗಳು ಬಂದು ನೇರವಾಗಿ ಗರ್ಭದಲ್ಲಿ ಹೋಗುತ್ತವೆ. ಇದನ್ನು ಚೆನ್ನಾಗಿ ನೋಟ್ ಮಾಡಿಕೊಳ್ಳಿ. ಪ್ರತಿಯೊಂದು ಆತ್ಮಗಳು ಸಹ ಸತೋ ರಜೋ ತಮೋವನ್ನು ಪಾಸ್ ಮಾಡಲೇಬೇಕಾಗುತ್ತದೆ. ಹೇಗೆ ಮೊದಲು ಲಕ್ಷ್ಮೀನಾರಾಯಣರು ಬರುತ್ತಾರೆ ಅಂದಾಗ ಅವರು ಸತೋ ರಜೋ ಅವಸ್ಥೆಯನ್ನು ಪಾಸ್ ಮಾಡುತ್ತಾರೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನಂತರ ತಮೋಪ್ರಧಾನ ಅವಸ್ಥೆಯನ್ನು ಪಡೆದುಕೊಳ್ಳುತ್ತಾರೆ. ಪ್ರತಿಯೊಬ್ಬರದು ಇದೇ ರೀತಿಯಾಗಿದೆ. ವಾಪಸ್ ಹೋಗಲು ಸಾಧ್ಯವಿಲ್ಲ. ಇಬ್ರಾಹಿಂ, ಬುದ್ಧ ಬರುತ್ತಾರೆ, ಅವರು ಸಹ ಸತೋ ರಜೋ ತಮೋವನ್ನು ಪಾಸ್ ಮಾಡಲೇಬೇಕಾಗುತ್ತದೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ದ್ವಾಪರದಲ್ಲಿ ಧರ್ಮಸ್ಥಾಪಕರು ಬರುತ್ತಾರೆ. ಅಲ್ಲಿಂದ ಪುನರ್ಜನ್ಮವು ಶುರುವಾಗುತ್ತದೆ. ನಂತರ ತಮೋಪ್ರಧಾನರಾಗುತ್ತಾರೆ. ಈಗ ಅವರ ಸದ್ಗತಿಯನ್ನು ಯಾರು ಮಾಡುತ್ತಾರೆ? ಸದ್ಗತಿಯ ದಾತನಂತೂ ಒಬ್ಬರೇ ಶಿವನಾಗಿದ್ದಾರೆ. ಹೇಳುತ್ತಾರೆ, ಎಲ್ಲರ ಸದ್ಗತಿಯನ್ನು ಮಾಡಲು ನಾನು ಬರಬೇಕಾಗುತ್ತದೆ. ನನ್ನ ರೀತಿಯ ಕೆಲಸವನ್ನು ಮತ್ಯಾರೂ ಸಹ ಮಾಡಲು ಸಾಧ್ಯವಿಲ್ಲ. ನಾನು ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ. ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಗತಿ ಹಾಗೂ ಸದ್ಗತಿಯ ದಾತನೂ ನಾನೇ ಆಗಿದ್ದೇನೆ. ಯಾವಾಗ ನೀವು ಪವಿತ್ರರಾಗಿ ಬಿಡುತ್ತೀರಿ ಅಂದಾಗ ಪುನಃ ನಿಮ್ಮನ್ನು ವಾಪಸ್ ಕರೆದುಕೊಂಡು ಹೋಗುತ್ತೇನೆ. ನಿಮ್ಮ ಸದ್ಗತಿಯನ್ನೂ ಸಹ ಮಾಡುತ್ತೇನೆ. ನಿಮ್ಮ ಜೊತೆ ಯಾರು ಅನೇಕ ಧರ್ಮದವರಿದ್ದಾರೋ ಆ ಧರ್ಮ ಸ್ಥಾಪಕರ ಸಹಿತವಾಗಿ ಎಲ್ಲರ ಉದ್ಧಾರವನ್ನು ಮಾಡುತ್ತೇನೆ. ನಿಮ್ಮನ್ನು ಜ್ಞಾನದಿಂದ ಶೃಂಗಾರ ಮಾಡಿ ಸ್ವರ್ಗದ ಮಾಲೀಕರು ಲಕ್ಷ್ಮಿ ಅಥವಾ ನಾರಾಯಣನು ವರಿಸಲು ಯೋಗ್ಯರನ್ನಾಗಿ ಮಾಡುತ್ತೇನೆ. ಪುನಃ ನಿಮ್ಮನ್ನು ವಾಪಸ್ ಕರೆದುಕೊಂಡು ಹೋಗುತ್ತೇನೆ. ಎಲ್ಲರನ್ನೂ ಮೊದಲು ಮುಕ್ತಿಧಾಮಕ್ಕೆ ಕಳುಹಿಸುತ್ತೇನೆ. ಎಲ್ಲರ ಸದ್ಗತಿ ದಾತನೂ ಆಗಿದ್ದೇನೆ. ಬೇರೆ ಧರ್ಮ ಸ್ಥಾಪಕರು ಯಾರು ಬರುತ್ತಾರೆಯೋ ಅವರು ಸದ್ಗತಿಯನ್ನು ಮಾಡುವುದಿಲ್ಲ.
ಅವರು ಕೇವಲ ತಮ್ಮ ಧರ್ಮದ ಸ್ಥಾಪನೆಯನ್ನು ಮಾಡಿ ಅದರ ವೃದ್ಧಿಯನ್ನು ಮಾಡುವುದರಲ್ಲೇ ತೊಡಗಿಕೊಳ್ಳುತ್ತಾರೆ. ತಮ್ಮ ಧರ್ಮದಲ್ಲಿಯೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಸತೋ ರಜೋ ತಮೋವನ್ನು ಪಾಸ್ ಮಾಡುತ್ತಾರೆ. ಈಗಂತೂ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಈಗ ಇವರನ್ನು ಪಾವನ ಸತೋಪ್ರಧಾನರನ್ನಾಗಿ ಯಾರು ಮಾಡುತ್ತಾರೆ? ತಂದೆಯು ಸ್ವಯಂ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಭಗವಂತ ಬಂದು ಎಲ್ಲರ ಸದ್ಗತಿಯನ್ನು ಸಹ ಮಾಡುತ್ತಾರೆ. ಭಾರತವನ್ನು ಸ್ವರ್ಗವನ್ನಾಗಿಯೂ ಸಹ ಮಾಡುತ್ತಾರೆ. ಜೀವನ್ಮುಕ್ತಿಗಾಗಿ ರಾಜಯೋಗವನ್ನು ಕಲಿಸುತ್ತಾರೆ. ಆದ್ದರಿಂದ ತಂದೆಗೆ ಇಷ್ಟು ಮಹಿಮೆ ಇದೆ. ಗೀತೆಯಾಗಿದೆ ಸರ್ವಶಾಸ್ತ್ರಮಯಿ ಶಿರೋಮಣಿ. ಆದರೆ ಕೃಷ್ಣನ ಹೆಸರನ್ನು ಬರೆದಿರುವುದರಿಂದ ಭಗವಂತನನ್ನು ಮರೆತು ಹೋಗಿದ್ದಾರೆ. ಭಗವಂತನಂತೂ ಎಲ್ಲರ ಸದ್ಗತಿದಾತನಾಗಿದ್ದಾರೆ. ಆದ್ದರಿಂದ ಗೀತೆಯು ಎಲ್ಲ ಧರ್ಮದವರಿಗಾಗಿ ಧರ್ಮಶಾಸ್ತ್ರವಾಗಿದೆ. ಎಲ್ಲರೂ ಇದನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಸದ್ಗತಿಯ ಶಾಸ್ತ್ರವಂತೂ ಮತ್ಯಾವುದೂ ಸಹ ಇಲ್ಲ. ಸದ್ಗತಿಯನ್ನು ನೀಡುವಂಥವರು ಒಬ್ಬರೇ ಆಗಿದ್ದಾರೆ. ಅವರದೇ ಗೀತೆಯಾಗಿದೆ. ನೀವು ಮಕ್ಕಳಿಗೆ ಸದ್ಗತಿಯ ಜ್ಞಾನವನ್ನು ನೀಡುತ್ತಿದ್ದಾರೆ. ಗೀತೆಯಲ್ಲಿ ಶಿವನ ಹೆಸರು ಇದ್ದಿದ್ದರೆ ಎಲ್ಲ ಧರ್ಮದವರ ಶಾಸ್ತ್ರವಾಗಿ ಬಿಡುತ್ತಿತ್ತು. ತಂದೆಯು ಎಲ್ಲರಿಗೂ ತಿಳಿಸುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ನನ್ನ ಜೊತೆ ಯೋಗವನ್ನು ಜೋಡಿಸಿ ಅಂದಾಗ ವಿಕರ್ಮಗಳು ವಿನಾಶವಾಗುತ್ತದೆ ಮತ್ತು ನೀವು ನನ್ನ ಧಾಮಕ್ಕೆ ಬಂದು ಬಿಡುವಿರಿ. ಎಲ್ಲ ಧರ್ಮದವರ ಸದ್ಗತಿಯನ್ನು ಮಾಡುವಂಥವನು ನಾನೇ ಆಗಿದ್ದೇನೆ. ಮತ್ಯಾರೆಲ್ಲ ಬರುವರೋ ಅವರು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಮನುಷ್ಯರು ಕೇಳುತ್ತಾರೆ, ಮೋಕ್ಷವು ಸಿಗುವುದೇ ಇಲ್ಲವೇ? ತಂದೆಯು ಹೇಳುತ್ತಾರೆ, ಇಲ್ಲ. ಯಾವೆಲ್ಲ ಆತ್ಮಗಳು ಇದ್ದಾರೋ ಅವರ ಪಾತ್ರವು ನಾಟಕದಲ್ಲಿ ನಿಗದಿಯಾಗಿದೆ. ಯಾವುದೇ ಪಾತ್ರವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರ ಪೂರ್ಣವಾದ ಪಾತ್ರವು ಅನಾದಿ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಡ್ರಾಮಾವು ಅನಾದಿಯಾಗಿದೆ. ಅದರ ಆದಿ ಮಧ್ಯ ಅಂತ್ಯವೂ ಇಲ್ಲ. ಸೃಷ್ಟಿಯ ಆದಿ ಸತ್ಯುಗಕ್ಕೆ ಹೇಳಲಾಗುತ್ತದೆ ಮತ್ತು ಅಂತಿಮ ಕಲಿಯುಗಕ್ಕೆ ಹೇಳಲಾಗುತ್ತದೆ. ಬಾಕಿ ಡ್ರಾಮಾದ ಆದಿ ಅಂತಿಮವಂತೂ ಇಲ್ಲ. ಡ್ರಾಮಾವನ್ನು ಯಾವಾಗ ಮಾಡಿದರು? ಇದನ್ನು ಹೇಳಲು ಸಾಧ್ಯವಿಲ್ಲ. ಈ ಪ್ರಶ್ನೆಯು ಹೇಳಲು ಸಾಧ್ಯವಿಲ್ಲ. ಬಾಬಾರವರು ತಿಳಿಸಿದ್ದಾರೆ, ಮತ್ಯಾವುದೆಲ್ಲ ಶಾಸ್ತ್ರಗಳಿದೆಯೋ ಅದರಿಂದ ಪ್ರತಿಯೊಬ್ಬರೂ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಸದ್ಗತಿಯನ್ನಂತೂ ಮಾಡಲಿಲ್ಲ. ಅವರಂತೂ ಧರ್ಮ ಸ್ಥಾಪನೆಯನ್ನು ಮಾಡಿದರೂ ನಂತರ ಅದು ವೃದ್ಧಿಯಾಗುತ್ತಾ ಹೋಗುತ್ತದೆ. ಎಷ್ಟೆಷ್ಟು ಆಳವಾದಂತಹ ಪಾಯಿಂಟ್ಸ್ಗಳಿದೆ. ಇಲ್ಲಿ ಸುಳ್ಳಿನ ಯಾವುದೇ ಮಾತುಗಳಿಲ್ಲ. ಇದು ಸೋಲು ಗೆಲುವಿನ ನಾಟಕವಾಗಿದೆ. ಸತ್ಯಯುಗದಲ್ಲಿ ಪರಮಾತ್ಮನನ್ನು ನೆನಪು ಮಾಡುವ ಅಗತ್ಯವೇ ಇರುವುದಿಲ್ಲ. ಪರಮಾತ್ಮನನ್ನು ನೆನಪು ಮಾಡುತ್ತಾರೆ ಅಂದಾಗ ಈ ಮಾತು ಕೂಡ ತಿಳಿದುಕೊಂಡು ಬಿಡುತ್ತಾರೆ, ನಾವು ಬ್ರಾಹ್ಮಣರನ್ನು ಅವರೇ ರಚನೆ ಮಾಡಿದ್ದಾರೆ ಎಂದು. ನಿಮಗಂತೂ ಸನ್ಮುಖದಲ್ಲಿ ಹೇಳಲಾಗುತ್ತದೆ, ನಾನು ರಚಯಿತನಾಗಿದ್ದೇನೆ. ಈ ಬ್ರಾಹ್ಮಣರ ಹೊಸ ಜಗತ್ತು ಸಂಗಮಯುಗವಾಗಿದೆ. ಶಿಖೆಯ ಬಗೆಯಂತೂ ಯಾರೂ ಸಹ ತಿಳಿದಿಲ್ಲ. ವಿರಾಟ ರೂಪವನ್ನು ಮಾಡುತ್ತಾರೆ. ಅದರಲ್ಲಿ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ತೋರಿಸುತ್ತಾರೆ. ಬ್ರಾಹ್ಮಣರನ್ನು ಮರೆತು ಬಿಟ್ಟಿದ್ದಾರೆ. ಸತ್ಯುಗದಲ್ಲಿ ದೇವತೆಗಳು, ಕಲಿಯುಗದಲ್ಲಿ ಶೂದ್ರರು. ಸಂಗಮಯುಗಿ ಬ್ರಾಹ್ಮಣರನ್ನು ತಿಳಿದುಕೊಂಡಿಲ್ಲ. ಈ ರಹಸ್ಯವನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ತಂದೆಯು ಹೇಳುತ್ತಾರೆ, ಪವಿತ್ರತೆಯು ಇಲ್ಲದ ಹೊರತು ಧಾರಣೆಯಾಗಲು ಸಹ ಸಾಧ್ಯವಿಲ್ಲ. ಬಾಬಾರವರು ತಿಳಿಸುತ್ತಾರೆ, ಎಷ್ಟು ವೇದಶಾಸ್ತ್ರಗಳಿವೆ, ಪರಿಕ್ರಮವನ್ನು ಮಾಡಿಸುತ್ತಾರೆ. ಮಂದಿರಗಳಿಂದ ಚಿತ್ರವನ್ನು ತೆಗೆದು ಪರಿಕ್ರಮಣೆಯನ್ನು ಮಾಡಿಸುತ್ತಾರೆ. ನಂತರ ವಾಪಸ್ ಮಂದಿರಕ್ಕೆ ತೆಗೆದುಕೊಂಡು ಬರುತ್ತಾರೆ. ಬಾಬಾರವರು ಅನುಭವಿಯಾಗಿದ್ದಾರೆ. ಶಾಸ್ತ್ರಗಳಿಂದ ಗಾಡಿಯನ್ನು ತುಂಬಿಸಿಕೊಂಡು ಪರಿಕ್ರಮಣೆಯನ್ನು ಮಾಡುತ್ತಾರೆ. ಅದೇ ರೀತಿ ನಂತರ ದೇವತೆಗಳ ಚಿತ್ರವನ್ನು ಗಾಡಿಗಳಲ್ಲಿ ತುಂಬಿಕೊಂಡು ಪರಿಕ್ರಮಣೆಯನ್ನು ಮಾಡುತ್ತಾರೆ. ಇದೆಲ್ಲವೂ ಸಹ ಭಕ್ತಿ ಮಾರ್ಗವಾಗಿದೆ. ನೀವಾಗಿರುವಿರಿ ಶಿವಶಕ್ತಿಯರು. ನೀವು ಇಡೀ ವಿಶ್ವಕ್ಕೆ ಸದ್ಗತಿಯನ್ನು ಮಾಡುತ್ತೀರಿ. ಆದರೆ ಇದನ್ನಂತೂ ಯಾರೂ ಸಹ ತಿಳಿದುಕೊಂಡಿಲ್ಲ. ದಿಲ್ವಾಡ ಮಂದಿರವು ಪುನಃ ಅದೇ ನೆನಪಾರ್ಥವಾಗಿದೆ. ಇಂತಹ ಮಂದಿರವು ಎಲ್ಲಿಯೂ ಸಹ ಇಲ್ಲ. ಜಗದಂಬರವರು ಇದ್ದಾರೆ, ಶಿವಬಾಬರವರು ಇದ್ದಾರೆ. ಶಕ್ತಿಯರ ವೇದಿಕೆಯನ್ನು ಸಹ ಮಾಡಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಂತರ ಇದೇ ಮಂದಿರಗಳನ್ನು ಮಾಡುತ್ತಾರೆ. ಪುನಃ ವಿನಾಶವಾಗುತ್ತದೆ ಅಂದಾಗ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಸತ್ಯುಗದಲ್ಲಂತೂ ಯಾವುದೇ ಮಂದಿರಗಳೂ ಇರುವುದಿಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ವಿಸ್ತಾರವಾಗಿದೆ. ಜ್ಞಾನ ಮಾರ್ಗದಲ್ಲಂತೂ ಸುಮ್ಮನೆ ಇರಬೇಕಾಗಿದೆ. ಒಬ್ಬ ಶಿವತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಶಿವತಂದೆಯನ್ನು ಮರೆತು ಅನ್ಯರನ್ನು ನೆನಪು ಮಾಡಿಕೊಳ್ಳುತ್ತೀರಿ ಅಂದಾಗ ಅಂತಿಮದಲ್ಲಿ ಫೇಲ್ ಆಗಿಬಿಡುತ್ತೀರಿ. ಫೇಲ್ ಆಗಬಾರದು. ಮನುಷ್ಯರು ಸಾಯುತ್ತಾರೆ ಅಂದಾಗ ಅವರಿಗೆ ಹೇಳುತ್ತಾರೆ ರಾಮ ರಾಮ ಎಂದು ಹೇಳಿ. ಆದರೆ ಆ ರೀತಿಯಾಗಿ ನೆನಪು ಬರುವುದಿಲ್ಲ. ಆದರೂ ಸಹ ಗಾಯನವನ್ನು ಮಾಡುತ್ತಾರೆ. ಅಂತಿಮ ಕಾಲದಲ್ಲಿ ಯಾರು ನಾರಾಯಣನನ್ನು ಸ್ಮರಣೆ ಮಾಡುತ್ತಾರೆ. ಈ ಮಾತು ಈಗಿನದ್ದೇ ಆಗಿದೆ. ಬಿದಿರಿಗಂತೂ ಬೆಂಕಿ ಬೀಳುವುದಿದೆ. ಅಂತಿಮ ಕಾಲದಲ್ಲಿ ಯಾರು ನಾರಾಯಣನನ್ನು ಸ್ಮರಣೆ ಮಾಡುತ್ತಾರೆ? ಅವಶ್ಯಕವಾಗಿ ಈಗ ನಾವು ತಿಳಿದುಕೊಂಡಿದ್ದೇವೆ, ನಾವು ನಾರಾಯಣ ಅಥವಾ ಲಕ್ಷ್ಮಿಯನ್ನು ವರಿಸುತ್ತೇವೆ ಎಂದು. ಸ್ವರ್ಗಕ್ಕಾಗಿ ತಯಾರಿಯೂ ಸಹ ನಡೆಯುತ್ತಿದೆ. ಬಾಬಾರವರ ಹೊರತಾಗಿ ಈ ಜ್ಞಾನವನ್ನು ಮತ್ಯಾರೂ ಸಹ ನೀಡಲು ಸಾಧ್ಯವಿಲ್ಲ.
ಈಗ ಬ್ರಹ್ಮಬಾಬಾರವರು ತಿಳಿಸುತ್ತಿದ್ದಾರೆ, ನಮಗೆ ಶಿವಬಾಬಾರವರು ತಿಳಿಸುತ್ತಿದ್ದಾರೆ ಎಂದು. ಇದಕ್ಕೆ ಶಕ್ತಿ ಸೇನೆ ಅಥವಾ ಪಾಂಡವ ಸೇನೆ ಎಂದು ಹೇಳಲಾಗುತ್ತದೆ. ಪಾಂಡವ ಸೇನೆ ಹೆಸರಿರುವುದು ಮಹಾರಥಿಗಳ ಮೇಲೆ. ನಂತರ ಶಕ್ತಿಯರನ್ನು ಸಿಂಹದ ಮೇಲೆ ಸವಾರಿಯನ್ನು ತೋರಿಸುತ್ತಾರೆ. ಅಂದಾಗ ತಂದೆಯು ತಿಳಿಸುತ್ತಾರೆ, ಹೇಗೆ ಕಲ್ಪದ ಮೊದಲು ಸಹಜ ರಾಜಯೋಗವನ್ನು ಕಲಿಸಿದ್ದೇನೋ ಪುನಃ ಅದೇ ಪ್ರಕಾರವಾಗಿ ಕಲಿಸುತ್ತೇನೆ. ಯಾವುದೆಲ್ಲ ಪಾತ್ರವು ನಡೆದಿದೆಯೋ ಕಲ್ಪಕಲ್ಪವೂ ಅದೇ ನಡೆಯುತ್ತದೆ. ಇದರಲ್ಲಿ ವ್ಯತ್ಯಾಸವಾಗಲು ಸಾಧ್ಯವೇ ಇಲ್ಲ. ನಂತರ ಕಲ್ಪಕಲ್ಪವು ಇದೇ ಪಾತ್ರವು ನಡೆಯುತ್ತದೆ. ಬಾಬಾರವರು ಹೇಳುತ್ತಾರೆ, ನಿಮಗೆ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ಅಂತಿಮದಲ್ಲಿ ಏನಾಗುತ್ತದೆ ಅನ್ನುವುದನ್ನು ಅಂತಿಮದಲ್ಲಿಯೇ ತಿಳಿಸುತ್ತೇನೆ. ಈಗ ಎಲ್ಲವನ್ನೂ ಹೇಳಿಬಿಟ್ಟರೆ ನಾನು ವಾಪಸ್ ಹೋಗಿಬಿಡಲೇ? ಅಂತಿಮದವರೆಗೂ ಪಾಯಿಂಟ್ಸ್ಗಳನ್ನು ತಿಳಿಸುತ್ತಲೇ ಇರುತ್ತೇನೆ. ನಾವು ಗೀತೆಯ ಮಹಿಮೆಯನ್ನು ಬಹಳಷ್ಟು ಮಾಡುತ್ತೇವೆ. ಆದರೆ ಆ ಗೀತೆ ಅಥವಾ ಮಹಾಭಾರತದಲ್ಲಂತೂ ಹಿಂಸಕ ಯುದ್ಧಗಳು ಮುಂತಾದವುಗಳನ್ನು ತೋರಿಸಿದ್ದಾರೆ. ಈಗಂತೂ ಯುದ್ಧಗಳಿಲ್ಲ. ನಿಮ್ಮದಂತೂ ಯೋಗಬಲದ ಮಾತಾಗಿದೆ. ಅಹಿಂಸೆ ಎಂಬುದರ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಕೇವಲ ಸ್ತ್ರೀಯು ನರಕದ ದ್ವಾರವಾಗಿದ್ದಾರೆ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ನರಕದ ದ್ವಾರವಂತೂ ಇಬ್ಬರೂ ಸಹ ಆಗಿದ್ದಾರೆ. ಈಗ ಅವರನ್ನು ಪುನಃ ಸ್ವರ್ಗದ ದ್ವಾರವನ್ನಾಗಿ ಯಾರು ಮಾಡುತ್ತಾರೆ? ಅದಂತೂ ಭಗವಂತನದೇ ಶಕ್ತಿಯಾಗಿದೆ. ಈ ಗೀತೆಯನ್ನು ಬಾಬಾರವರೇ ಮಾಡಿಸಿದ್ದಾರೆ. ನಂತರ ಮಾಡುವಂಥವರು ಕೆಲವರು ಸರಿಯಾಗಿ ಮಾಡಿದರೆ ಕೆಲವರು ತಪ್ಪಾಗಿ ಮಾಡಿದ್ದಾರೆ, ಮಿಶ್ರಣ ಮಾಡಿಬಿಟ್ಟಿದ್ದಾರೆ. ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ, ಇಂತಿಂತಹ ಗೀತೆಗಳನ್ನು ನಾನೇ ಮಾಡಿಸಿದ್ದೇನೆ ಅಂದಾಗ ಇಲ್ಲಿಯ ಮಾತುಗಳೇ ಬೇರೆಯಾಗಿದೆ. ಇದು ಗೌಶಾಲೆಯೂ ಆಗಿದೆ, ವನವಾಸವೂ ಆಗಿದೆ. ಆದರೆ ಅರ್ಥವನ್ನಂತೂ ತಿಳಿದುಕೊಂಡಿಲ್ಲ. ನಾವು ಯಾರನ್ನಾದರೂ ಓಡಿಸಿಕೊಂಡು ಬಂದಿದ್ದೇವೆಯೇ? ಯಾರಿಗಾದರೂ ಎಂದಾದರೂ ಹೇಳಿದ್ದೇವೆಯೇ ಕರಾಚಿಗೆ ಬಂದು ಬಿಡಿರಿ ಎಂದು? ಈ ಶಕ್ತಿಯರ ಬಳಿ ಕೇಳಿ. ಇದಂತೂ ಡ್ರಾಮಾದಲ್ಲಿ ಪಾತ್ರವಿತ್ತು. ಯಾರ ಮೇಲೆ ದೌರ್ಜನ್ಯವು ನಡೆಯಿತೋ ಅವರು ಬಂದು ಬಿಟ್ಟರು. ಅಂದಾಗ ಯಾವುದು ಸರಿ ಎಂದು ತಂದೆಯ ಕುಳಿತು ತಿಳಿಸುತ್ತಾರೆ. ಶಾಸ್ತ್ರಗಳಲ್ಲಂತೂ ಏನನ್ನು ಬರೆದಿದ್ದಾರೋ ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಅದರಿಂದಂತೂ ನನ್ನನ್ನು ಪಡೆದುಕೊಳ್ಳಲೂ ಸಾಧ್ಯವಿಲ್ಲ, ನನ್ನ ಬಳಿ ಬರಲೂ ಸಹ ಸಾಧ್ಯವಿಲ್ಲ.
ನಾನಂತೂ ಇಲ್ಲಿ ಗೈಡ್ ಆಗಿ ಬರಬೇಕಾಗುತ್ತದೆ. ಯಾರು ಗೃಹಸ್ಥಿಗಳಲ್ಲವೋ ಅಂತಹವರ ತನುವನ್ನು ಏಕೆ ತೆಗೆದುಕೊಂಡಿಲ್ಲವೆಂದು ಕೇಳುತ್ತಾರೆ. ಅರೆ, ನಾನಂತೂ ಗೃಹಸ್ಥಿಯ ತನುವಿನಲ್ಲೇ ಬರಬೇಕಾಗುತ್ತದೆ. ಅವರಿಗೆ ಜ್ಞಾನವನ್ನು ನೀಡಬೇಕಾಗುತ್ತದೆ. ಅವರದ್ದೇ ಎಂಬತ್ನಾಲ್ಕು ಜನ್ಮವನ್ನು ತಿಳಿಸುತ್ತೇನೆ ಅಂದಾಗ ಎಷ್ಟು ಗುಹ್ಯ ಮಾತುಗಳಾಗಿದೆ. ಇದು ಹೊಸ ಧರ್ಮಕ್ಕಾಗಿ ಹೊಸ ಜ್ಞಾನ, ಹೊಸ ಮಾತುಗಳಾಗಿದೆ. ತಂದೆಯು ತಿಳಿಸುತ್ತಾರೆ, ಕಲ್ಪ ಕಲ್ಪದಲ್ಲಿ ನಾನು ಈ ಜ್ಞಾನವನ್ನು ತಿಳಿಸುತ್ತೇನೆ. ಮತ್ಯಾರೂ ಸಹ ಈ ರೀತಿ ಹೇಳಲು ಸಾಧ್ಯವಿಲ್ಲ, ನಾನೇ ಕಲ್ಪಕಲ್ಪವೂ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತೇನೆ ಎಂದು. ಲಕ್ಷ್ಮೀನಾರಾಯಣ ಇಬ್ಬರೂ ಸಹ ಈ ರೀತಿ ಹೇಳಲು ಸಾಧ್ಯವಿಲ್ಲ, ನಾವು ಪುನಃ ರಾಜ್ಯವನ್ನು ಮಾಡಲು ಬಂದಿದ್ದೇವೆ ಎಂದು. ಅಲ್ಲಿ ಈ ಜ್ಞಾನವು ಪ್ರಾಯಲೋಪವಾಗಿ ಬಿಡುತ್ತದೆ. ಅನೇಕ ಶಾಸ್ತ್ರಗಳನ್ನಂತೂ ನಂತರದಲ್ಲಿ ಮಾಡುತ್ತಾರೆ. ನಾವು ಬ್ರಾಹ್ಮಣರಿಗಾಗಿಯಂತೂ ಒಂದೇ ಗೀತೆ ಇದೆ. ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ ಮತ್ತು ಎಲ್ಲರ ಸದ್ಗತಿಯನ್ನು ಸಹ ಮಾಡುತ್ತೇನೆ. ಡಬಲ್ ಕೆಲಸವಾಯಿತಲ್ಲವೇ? ಈಗ ನಾನು ಯಾವುದನ್ನು ತಿಳಿಸುತ್ತೇನೆ ಅದು ಸರಿಯಾಗಿದೆಯೋ ಅಥವಾ ಅವರು ಹೇಳುವುದು ಸರಿಯಾಗಿದೆಯೋ ಅದನ್ನು ನೀವೇ ತಿಳಿದುಕೊಂಡಿದ್ದೀರಿ. ನಾನು ಯಾರಾಗಿದ್ದೇನೆ? ನಾನಂತೂ ಟ್ರೂತ್ ಆಗಿದ್ದೇನೆ. ನಾನಂತೂ ಯಾವುದೇ ವೇದ ಶಾಸ್ತ್ರಗಳನ್ನು ತಿಳಿಸುವುದಿಲ್ಲ. ಭಲೆ ಇವರಂತೂ ಬಹಳಷ್ಟು ಓದಿದ್ದಾರೆ, ಆದರೆ ಅವರೇನಾದರೂ ತಿಳಿಸುತ್ತಾರೆಯೇ? ಇಲ್ಲಂತೂ ಶಿವಬಾಬರವರು ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಾರೆ. ಅವರಂತೂ ಅಶರೀರಿಯಾಗಿದ್ದಾರೆ. ಕೇವಲ ಈ ಮುರಳಿಯನ್ನು ತಿಳಿಸುವಂತಹ ಕೆಲಸವನ್ನು ಮಾಡಲು ಬರುತ್ತಾರೆ. ತಿನ್ನಲು ಬರುವುದಿಲ್ಲ ಅಥವಾ ಕುಡಿಯಲು ಬರುವುದಿಲ್ಲ. ನಾನಂತೂ ಬಂದಿರುವುದೇ ನೀವು ಮಕ್ಕಳಿಗೆ ಪುನಃ ರಾಜಧಾನಿಯನ್ನು ನೀಡಲು. ಸ್ವಾದವನ್ನಂತೂ ಇವರ ಆತ್ಮವು ತೆಗೆದುಕೊಳ್ಳುತ್ತದೆ. ಪ್ರತಿಯೊಬ್ಬರ ಧರ್ಮವೂ ಬೇರೆಯಾಗಿದೆ. ಅವರು ತಮ್ಮ ಧರ್ಮಶಾಸ್ತ್ರವನ್ನು ಓದುತ್ತಾರೆ. ಇಲ್ಲಂತೂ ಅನೇಕ ಶಾಸ್ತ್ರಗಳನ್ನು ಓದುತ್ತಿರುತ್ತಾರೆ. ಸಾರವನ್ನು ಏನನ್ನೂ ಸಹ ತಿಳಿದುಕೊಂಡಿಲ್ಲ. ಎಷ್ಟು ಓದುತ್ತಾ ಹೋಗುತ್ತಾರೋ ಅಸಾರ ಸಂಸಾರವಾಗುತ್ತಾ ಹೋಗುತ್ತದೆ. ತಮೋ ಪ್ರಧಾನರಂತೂ ಆಗಲೇಬೇಕಾಗಿದೆ. ಮೊಟ್ಟ ಮೊದಲನೆಯದಾಗಿ ಸೃಷ್ಟಿಯಲ್ಲಿ ನೀವು ಬಂದಿರುವಿರಿ. ನೀವೇ ಬ್ರಾಹ್ಮಣರು ಮಾತಾಪಿತರಿಂದ ಜನ್ಮವನ್ನು ತೆಗೆದುಕೊಂಡಿದ್ದೀರಿ. ಆ ಕಡೆ ಇದೆ ಆಸುರಿ ಕುಟುಂಬ, ಇದಾಗಿದೆ ಈಶ್ವರ್ಯ ಕುಟುಂಬ. ನಂತರ ಹೋಗಿ ದೈವಿ ಮಡಿಲಿನಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಿ, ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಿ. ಮಾತಾಪಿತರ ಮತದಂತೆ ನಡೆದುಕೊಳ್ಳುತ್ತೀರಿ ಅಂದಾಗ ಸ್ವರ್ಗದ ಸುಖ ಸಂಪತ್ತು ಸಿಕ್ಕಿಬಿಡುತ್ತದೆ. ಬಾಕಿ ರುದ್ರ ಜ್ಞಾನ ಯಜ್ಞದಲ್ಲಿ ವಿಘ್ನಗಳಂತೂ ಅವಶ್ಯಕವಾಗಿ ಬೀಳುತ್ತದೆ.
ತಂದೆಯು ಹೇಳುತ್ತಾರೆ, ಮಕ್ಕಳೇ, ವಿಕಾರಗಳ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದರಿಂದಲೇ ನೀವು ಜಗಜ್ಜೀತರಾಗಿ ಬಿಡುತ್ತೀರಿ. ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲವೆಂದರೆ ನಿಶಕ್ತರಾಗಿ ಬಿಡುತ್ತಾರೆಯೇ? ಸನ್ಯಾಸಿಗಳು ಪವಿತ್ರರಾಗುತ್ತಾರೆ, ನಂತರ ಆರೋಗ್ಯವಾಗಿಯೂ ಇರುತ್ತಾರೆ. ಇಲ್ಲಂತೂ ಮೆದುಳಿನ ಕೆಲಸವಾಗಿದೆ, ಪರಿಶ್ರಮವಿದೆ. ದಧೀಚಿ ಋಷಿಯ ಉದಾಹರಣೆಯೂ ಸಹ ಇದೆಯಲ್ಲವೇ? ಸನ್ಯಾಸಿಗಳಿಗಂತೂ ಬಹಳಷ್ಟು ಸಂಪತ್ತು ಸಿಗುತ್ತದೆ. ಬ್ರಹ್ಮ ತಂದೆಯು ಸನ್ಯಾಸಿಗಳಿಗೆ ಬಹಳಷ್ಟು ಆಹಾರವನ್ನು ತಿನ್ನಿಸುತ್ತಿದ್ದರು. ಇಲ್ಲಂತೂ ಬಹಳ ಪಥ್ಯೆಯಿಂದ ಇರಬೇಕಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ತಂದೆಯ ಆತ್ಮೀಯ ಮಕ್ಕಳಿಗೆ ನಮಸ್ಕಾರಗಳು. ನಾವು ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಒಳ್ಳೆಯ ಧಾರಣೆಗಾಗಿ ಪವಿತ್ರತೆಯ ವ್ರತವನ್ನು ತಮ್ಮದಾಗಿಸಿಕೊಳ್ಳಿ. ಅಂತಿಮ ಕಾಲವಾಗಿದೆ, ಆದ್ದರಿಂದ ಅಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅದರಿಂದ ಒಬ್ಬ ತಂದೆಯ ವಿನಃವಾಗಿ ಮತ್ಯಾರೂ ಸಹ ನೆನಪಿಗೆ ಬರಬಾರದು. ಸೆಕೆಂಡ್ ಪಾಯಿಂಟ್, ದಧೀಚಿ ಋಷಿಯ ಸಮಾನ ಸೇವೆಯನ್ನು ಮಾಡುತ್ತಾ ವಿಕಾರಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಜಗಜ್ಜೀತರಾಗಬೇಕು. ವರದಾನ, ಸಮಯದ ಗತಿಯ ಪ್ರಮಾಣ ಸರ್ವ ಪ್ರಾಪ್ತಿಗಳಿಂದ ಭರ್ಪೂರಾಗಿ ಮಾಯಾಜೀತರಾಗುವಂತಹ ತೀವ್ರ ಪುರುಷಾರ್ಥಿಗಳಾಗಿ. ಸಮಯದ ಗತಿಯ ಪ್ರಮಾಣ ಸರ್ವ ಪ್ರಾಪ್ತಿಗಳಿಂದ ಭರ್ಪೂರಾಗಿ ಮಾಯಾಜೀತರಾಗುವಂತಹ ತೀವ್ರ ಪುರುಷಾರ್ಥಿಗಳಾಗಿ. ಬಾಪ್ದಾದರವರು ಯಾವ ಪ್ರಾಪ್ತಿಗಳನ್ನು ಮಾಡಿಸಿದ್ದಾರೆ ಆ ಸರ್ವ ಪ್ರಾಪ್ತಿಗಳನ್ನು ಸ್ವಯಂನಲ್ಲಿ ಜಮಾ ಮಾಡಿಕೊಂಡು ಭರ್ಪೂರಾಗಿರಿ. ಯಾವುದೇ ಕೊರತೆಯೂ ಇರಬಾರದು. ಸಂಪನ್ನತೆಯಲ್ಲಿ ಎಲ್ಲಿ ಕೊರತೆ ಇರುತ್ತದೆಯೋ ಅಲ್ಲಿ ಮಾಯೆಯು ಅಲುಗಾಡಿಸುತ್ತದೆ. ಮಾಯಾಜೀತ್ ಆಗುವುದಕ್ಕೆ ಸಹಜ ಸಾಧನವಾಗಿದೆ ಸದಾ ಪ್ರಾಪ್ತಿಗಳಿಂದ ಭರ್ಪೂರ್ ಆಗಿರುವುದು. ಯಾವುದೇ ಒಂದು ಪ್ರಾಪ್ತಿಯಿಂದಲೂ ಸಹ ವಂಚಿತರಾಗಿರಬಾರದು. ಸರ್ವ ಪ್ರಾಪ್ತಿಗಳೂ ಇರಬೇಕು. ಸಮಯದ ವೇಗದ ಪ್ರಮಾಣ ಯಾವುದೇ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು. ಆದ್ದರಿಂದ ತೀವ್ರ ಪುರುಷಾರ್ಥಿಗಳಾಗಿ ಈಗಿನಿಂದಲೇ ಭರ್ಪೂರಾಗಿ. ಈಗಿಲ್ಲವೆಂದರೆ ಮತ್ತೆಂದಿಗೂ ಇಲ್ಲ. ಸ್ಲೋಗನ್: ಸತ್ಯತೆ ಹಾಗೂ ನಿರ್ಭಯತೆಯ ಶಕ್ತಿಯು ಜೊತೆಗಿದ್ದಾಗ ಯಾವುದೇ ಕಾರಣವೂ ಅಲುಗಾಡಿಸಲು ಸಾಧ್ಯವಿಲ್ಲ. ಸತ್ಯತೆ ಹಾಗೂ ನಿರ್ಭಯತೆಯ ಶಕ್ತಿಯು ಜೊತೆಗಿದ್ದಾಗ ಯಾವುದೇ ಕಾರಣವೂ ಅಲುಗಾಡಿಸಲು ಸಾಧ್ಯವಿಲ್ಲ.
ಓಂ ಶಾಂತಿ.